TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.
ಚಿನ್ನರ ವನದರ್ಶನ ಯೋಜನೆಯ ಅಡಿಯಲ್ಲಿ ಅರಣ್ಯ ಇಲಾಖೆಯಿಂದ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಸರ್ಕಾರಿ ಪ್ರೌಢಶಾಲೆಯ 55 ವಿದ್ಯಾರ್ಥಿಗಳಿಗೆ ಪ್ರವಾಸ ಭಾಗ್ಯ ಕಲ್ಪಿಸಲಾಗಿತ್ತು. ಭದ್ರಾ ವನ್ಯಜೀವಿ ಅಭಯಾರಣ್ಯ ಪ್ರದೇಶದ ಮುತ್ತೋಡಿ ಪ್ರವಾಸವನ್ನು ರಾಜ್ಯ ಸರ್ಕಾರ ಕಲ್ಪಿಸಿದ್ದು, ಪ್ರವಾಸಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಅರಣ್ಯ ಇಲಾಖೆಯ ಅಧಿಕಾರಿ ಕಲಾಂದರ್ ಹಾಗೂ ಸಿಬ್ಬಂದಿಗಳು, ಬಾಗೂರು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಜ್ಯೋತಿ, ಸಹ ಶಿಕ್ಷಕರಾದ ಪ್ರವೀಣ್ ಬ್ಯಾಪ್ಟಿಸ್ಟ್, ಅನಿತಾ, ಎಪಿಎಂಸಿಯ ಮಾಜಿ ಅಧ್ಯಕ್ಷ ಮಂಜುನಾಥ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಿ.
ಸಂಗಮ, ನೂರಾರು ಬಾನಾಡಿಗಳ ಸಂಗೀತ, ಮೃಗಗಳ ಗತ್ತಿನ ನಡಿಗೆ, ಹೀಗೆ ಕಾನನಳಿಸುವ ಹಸಿರು ಹೂವು ಬೀಸಿ ಕರೆಯುತ್ತಿದೆ. ಸ್ಪರ್ಶದಲ್ಲಿ ಮೈಮರೆಯುವ ಕ್ಷಣಗಳಿಗೂ ಎಲ್ಲರಿಗೂ ಇಲಾಖೆ 2025-26ನೇ ಸಾಲಿನ ಚಿನ್ನರ.
ಕಲಾಂದರ್ ಸರ್, ಈ ಕಡೆ. ಕಲಾಂದರ್ ಸರ್, ಆ ಕಡೆ ನಿಂತ್ಕೊಳ್ಳಿ.
ಅವ್ರ ಮೇಲೆ ಹಾಕೊಳ್ಳಿ ಎಲ್ಲರೂ ಕಳ್ರ. ಶುಭ ದಿವಸ. ಒಂದು ಇಲಾಖೆಯ ಮಾರ್ಗದರ್ಶನದಂತೆ ಇವತ್ತು ಚಿಣ್ಣರ ದರ್ಶನ ಎಂಬತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಿಗೆ ಅರಣ್ಯದ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು, ಅರಣ್ಯ ಏನಕ್ಕೆ ಬೇಕು, ಏತಕ್ಕೋಸ್ಕರ ಬೇಕು, ಅರಣ್ಯದಿಂದ ಆಗುವಂಥ ಪ್ರಯೋಜನಗಳೇನು ಎಂಬತಕ್ಕಂಥದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒಳಗೊಂಡಂಥ ಒಂದು ಕಿಟ್ಟನ್ನು ಕೂಡ ನಾವು ವಿಶೇಷವಾಗಿ ಇವತ್ತು ಇಲಾಖೆ ವತಿಯಿಂದ ವಿತರಣೆಯನ್ನು ಮಾಡಿದ್ದೇವೆ. ಏಕೆಂದರೆ ಊರಿಗೊಂದು ವನ ದೇಶಕ್ಕೊಂದು ಇದು ಅಂತಕ್ಕಂಥ ಒಂದು ಗಾದೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯದ ಪ್ರಮಾಣ ಇವತ್ತು ಕಡಿಮೆ ಆಗ್ತಾ ಇದೆ. ಆ ಒಂದು ಮುಂದಿನ ದಿನಗಳಲ್ಲಿ ಈ ಒಂದು ವಾತಾವರಣವನ್ನು, ಈ ಹವಾಮಾನವನ್ನು, ಒಂದು ಸಮತೋಲನವನ್ನು ಕಾಪಾಡಬೇಕಾದ್ರೆ ಅರಣ್ಯವನ್ನು ಸಂರಕ್ಷಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಮತ್ತು ಕರ್ತವ್ಯ. ಯಾರು ಎಲ್ಲೋ ಒಂದು ಕಡೆ ಅಭಿವೃದ್ಧಿ ದೃಷ್ಟಿನಲ್ಲಿ 2 ಗಿಡಗಳನ್ನು ತೆರವು ಮಾಡಿದರೆ 10 ಗಿಡಗಳನ್ನು ನೆಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಬೆಳೆಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಏಕೆಂದರೆ ಇವತ್ತು ಅರಣ್ಯ ಇದ್ದರೆ ಮಳೆ ಹೆಚ್ಚಾಗ್ತದೆ, ಅರಣ್ಯ ಇದ್ರೆ ಉತ್ತಮವಾದಂಥ ಗಾಳಿ ಸಿಗುವಂಥದಕ್ಕೆ ಅವಕಾಶ. ನಗರ ಆ ಭಾಗದಲ್ಲಿ ಹುಲಿ, ಚಿರತೆಗೆ ಜನರು ಇವತ್ತು ಸಾವನ್ನು ಅಪ್ಪುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ಇವತ್ತು ಕಾಡಂಚಿನ ಪ್ರದೇಶಗಳಲ್ಲಿ ಇವತ್ತು ರೆಸಾರ್ಟ್ಗಳನ್ನ ಇವತ್ತು ಯಾವ ಕಾರಣದಿಂದ ಕೊಟ್ಟಿರ್ತಾರೋ ಗೊತ್ತಿಲ್ಲ, ಅನುಮತಿ ನೀಡ್ತಾ ಇದ್ದಾರೆ. ಅಲ್ಲಿ ಭೂ ಕಬಳಿಕೆನೂ ಕೂಡ ಆಗಿರ್ತಕ್ಕಂಥ ಪ್ರಕರಣಗಳಿದ್ದಾವೆ. ಏನಾದರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಕ್ ಹೋದ್ರೆ ಅದು ಡೀಮ್ಡ್ ಅಲ್ಲಿ ಇಲ್ಲ, ಮತ್ತೊಂದಿಲ್ಲ ಅಂತ ಅವ್ರಗಳ ಬಗ್ಗೆನೂ ಕೂಡ ಗಮನ ಒತ್ತಡಗಳನ್ನು ಹೇರುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯ ಇಲಾಖೆ ಇವತ್ತು ವಿಶೇಷವಾದಂಥ ಕಾಳಜಿಯನ್ನು ಇಟ್ಟುಕೊಂಡು ಗಿಡಗಳನ್ನ ನೆಟ್ಟು ಬೆಳೆಸುವಂತ ಪ್ರಕ್ರಿಯೆಗೆ ಇವತ್ತು ಆದ್ಯತೆಯನ್ನು ವಿಶೇಷವಾಗಿ ನೀಡ್ತಾ ಇದ್ದಾರೆ. ಇವತ್ತು ಮಕ್ಕಳಲ್ಲೂ ಕೂಡ ಇವತ್ತು ಜಾಗೃತಿ ಮೂಡಿಸುವಂತ ಅವಶ್ಯಕತೆ. ಏಕೆಂದ್ರೆ ನಮಗೆ ಈಗ ಸಿಕ್ಕಿರ್ತಕ್ಕಂಥ ಕಾಲ ಒಳ್ಳೆ ಕಾಲ. ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವು ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗಿದೆ, ಅವ್ರಿಗೋಸ್ಕರನೇ ಹರಿಸ್ಬೇಕಾಗಿದೆ ಮುಂದಿನ ಜನರೇಷನ್. ಈ ಒಂದು ಸಂದರ್ಭದಲ್ಲಿ.